ಯಲಹಂಕ ಭಾಗದ ಪಕ್ಷದ ಕಾರ್ಯಕರ್ತರು ಮತ್ತು ಮುಖಂಡರಿಗಾಗಿ ಸ್ನೇಹ ಸಮ್ಮಿಲನ ಔತಣಕೂಟವನ್ನು ಯಲಹಂಕದ ಸಂಭ್ರಮ್ ರೋಸ್ಟ್ ರೆಸಾರ್ಟ್ನಲ್ಲಿ ಏರ್ಪಡಿಸಿದ್ದು, ಸುಮಾರು 5,000ಕ್ಕೂ ಹೆಚ್ಚು ಕಾರ್ಯಕರ್ತರು ಈ ಔತಣಕೂಟದಲ್ಲಿ ಭಾಗವಹಿಸಿ ಭರ್ಜರಿ ಬಾಡೂಟ ಸವಿದರು. ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ ಪಕ್ಷ ಸಂಘಟನೆಗೆ ಒತ್ತು ನೀಡಿರುವ ರಕ್ಷಾರಾಮಯ್ಯ ಈ ಭಾಗದಲ್ಲಿ ಏರ್ಪಡಿಸಿರುವ ಔತಣಕೂಟ ವಿಶೇಷವಾಗಿ ಗಮನ ಸೆಳೆದಿದ್ದು, ಲೋಕಸಭಾ ಕ್ಷೇತ್ರದ ಕೆಲವು ಪ್ರಮುಖ ಮುಖಂಡರು ಸಹ ಭಾಗವಹಿಸಿದ್ದಾರೆನ್ನಲಾಗಿದೆ.
ಯಲಹಂಕಗೂ ಮತ್ತೆ ನಮ್ಮ ಕುಟುಂಬದವ್ರಿಗೂ ಬಹಳ ಹಳೆಯದೊಂದು ಸಂಬಂಧ ಇದೆ. ಬಹಳಷ್ಟು ವರ್ಷಗಳಿಂದ ಯಲಹಂಕ ಈ ಕ್ಷೇತ್ರದಲ್ಲಿ ನಮ್ಮ ನೆಂಟರು, ನಮ್ಮ ಫ್ಯಾಮಿಲಿಯವರು, ನಮ್ಮ ಸ್ನೇಹಿತರು ಬಹಳಷ್ಟು ಜನ ಇದ್ದಾರೆ. ತುಂಬಾ ದಿನ ಆದ್ಮೇಲೆ ಒಂದು ಗೆಟ್ ಟುಗೆದರ್ ಮಾಡಬೇಕು ಅಂತ ಒಂದು ರಿಕ್ವೆಸ್ಟ್ ಬಂತು ನಮ್ಮ ಸ್ಥಳೀಯ ನಾಯಕರು, ಸ್ಥಳೀಯ ಸ್ನೇಹಿತರು ಎಲ್ಲ. ಅದಕ್ಕೋಸ್ಕರ ಒಂದು ಚಿಕ್ಕದಾಗಿ ಇವತ್ತು ಒಂದು ಗೆಟ್ ಟುಗೆದರ್ ಮಾಡಿದ್ದೀವಿ. ಯಲಹಂಕ ಕ್ಷೇತ್ರದಲ್ಲಿ ಮೊದಲನೆಯ ಒಂದು ಕಾರ್ಯಕ್ರಮ ನಮ್ಮ ಈ ಒಂದು ಭಾಗದಲ್ಲಿ ಒಂದು ಗೆಟ್ ಟುಗೆದರ್ ತರ ಮಾಡ್ಕೊಂಡಾಗ ಒಂದು ಯೂನಿಟಿ ತರ ಬರುತ್ತೆ ಎಲ್ಲರಿಗೂ. ಅವಾಗ ಒಂದು ಬಹಳಷ್ಟು ದಿನಗಳಿಂದ ಎಲೆಕ್ಷನ್ ಆದ್ಮೇಲೆ ಒಂದು ಸೇರ್ಪಡೆ ಯಾರು ಮಾಡಿರ್ಲಿಲ್ಲ. ಅದಕ್ಕೆ ಒಂದು ಫ್ರೆಂಡ್ಲಿ ಗೆಟ್ ಟುಗೆದರ್ ತರ ಮಾಡಿ ಎಲ್ಲರನ್ನು ಭೇಟಿ ಗೀಟಿ ಮಾಡ್ಕೊಂಡು ಊಟ ಚೆನ್ನಾಗಿದೆ ಅಂತ ಮಾಡಕ್ ಬಂದ್ವಿ.
ಗುರುವಾರದ ವೇಳೆಗೆ ಕಾಂಗ್ರೆಸ್ ಪಕ್ಷದಿಂದ ಅಧಿಕೃತವಾಗಿ ಟಿಕೆಟ್ ಘೋಷಣೆಯಾಗಲಿದೆ ಎಂಬ ಮಾತು ಕಾಂಗ್ರೆಸ್ ಪಕ್ಷದ ವಲಯದಲ್ಲಿ ಕೇಳಿಬರುತ್ತಿದ್ದು, ರಕ್ಷಾರಾಮಯ್ಯ ಅವರು ಈಗಾಗಲೇ ಎಲ್ಲಾ ಕಡೆ ಕಾರ್ಯಕರ್ತರನ್ನ ಸಂಘಟಿಸುವ ಕೆಲಸದಲ್ಲಿ ತೊಡಗಿದ್ದಾರೆ. ಔತಣಕೂಟ ಸಂದರ್ಭದಲ್ಲಿ ರಕ್ಷಾರಾಮಯ್ಯ, ವಿಧಾನ ಪರಿಷತ್ ಸದಸ್ಯ ಎಂಆರ್ ಸೀತಾರಾಂ ಸೇರಿದಂತೆ ಪ್ರಮುಖ ಮುಖಂಡರು ಭಾಗವಹಿಸಿದರು. E news TV bureau, Chikkaballapur.